ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ನೋಡ್ತಾ ಇರ್ಬೋದು, ಬೆಳಗಿನ ಜಾವ 1:20 ಆಗ್ತಾ ಇದೆ. ಆಲ್ ಆಫ್ ಸಡನ್ ಒಂದು ಡಿಸಿಷನ್ ಇದು, ಹೋಗ್ಬೇಕು ಅಂತ. ಇವಾಗ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಫುಲ್ಲು ಪ್ಯಾಕಪ್ ಎಲ್ಲ ಮಾಡ್ಕೊಂಡಾಯ್ತು. ವಾಟರ್ ಬಾಟ್ಲು ಈ ಥರ ಏನೋ ನೆಸೆಸಿಟಿ ಇರುವಂಥದ್ದೆಲ್ಲ ತೊಗೊಂಡು ಇವಾಗ ಬಿಡ್ತಾ ಇದ್ವಿ. ನೋಡಿ, ನಾನು, ನನ್ನ ತಮ್ಮ ಮತ್ತು ನಮ್ಮಮ್ಮ, ನಮ್ಮಪ್ಪ, 4 ಜನ ಇವಾಗ ಹೊರಡ್ತಾ ಇದ್ವಿ. ನೋಡೋಣ, ಇಲ್ಲಿಂದ ಸುಮಾರು ನೋಡಿ ಈಗ ಟೈಮು 1:30 ಆಗ್ತಾಯಿದೆ. ಇಲ್ಲಿಂದ ಬಿಟ್ಟರೆ ನಾವು ಆಲ್ಮೋಸ್ಟ್ ಒಂದು 7:30 8 ಗಂಟೆಗೆ ಅಲ್ಲಿ ತಲುಪ್ತೀವಿ ಅಂತ ಅಂದ್ಕೊಂಡಿದ್ವಿ. ಅಪ್ಡೇಟ್ ಮಾಡ್ತೀನಿ ಬನ್ನಿ ಗೈಸ್. ನೋಡಿ ಇವಾಗ ಹೊರಡ್ತಾ ಇದ್ದೀವಿ. Let's go guys. ಇಲ್ಲಿ ನೀರು ಹಿಡ್ಕೊಳ್ಳೋಣ ಅಂತ ನಿಲ್ಸಿದ್ವಿ, because long ರೈಡೆಲ್ಲ ಹೋದಾಗ ನೀರು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಲವು ಕಡೆ ನೀರು ಸಿಗಲ್ಲ, ಆಮೇಲೆ ಪ್ರತಿ ಸತಿನೂ ನೀವು ಕಾಸು ಕೊಟ್ಟು ತೊಗೊಳಕ್ಕಾಗಲ್ಲ ವಾಟರ್ ಕ್ಯಾನ್ನ. ಅದಕ್ಕೋಸ್ಕರ ಏನು ಮಾಡ್ತೀವಿ ನಾವು, ಒಂದು 20 ಲೀಟರ್ಸ್ ಕ್ಯಾನ್ಗೆ 5 ರುಪೀಸ್ 10 ರುಪೀಸ್ ಏನಿದೆಲ್ಲ ಅದನ್ನು ಹಾಕ್ಬಿಟ್ಟು ಇಟ್ಕೊಂಡು ಹೋಗ್ಬಿಡ್ತೀವಿ. ಗೈಸ್ ನೋಡಿ, ಆಲ್ಮೋಸ್ಟ್ ರೀಚ್ ಆದ್ವಿ ದೇವನಹಳ್ಳಿ ಹತ್ರ. ನೋಡ್ತಾ ಇರ್ಬೋದು, ಫಾಸ್ಟಾಗಿ ಏನಿದೆಯಲ್ಲ ಅದು ಸ್ಟಿಕ್ಕರ್ ನಾವು ಅಂಟಿಸಿದ್ವಿ. ಪದೇ ಪದೇ ಏನಾಗುತ್ತೆ, ಅದು ರಿಮೂವ್ ಆಗ್ತಾ ಇರುತ್ತೆ, ಅಂದರೆ ಟಚ್ ಆಗಿ ಟಚ್ ಆಗಿ ಕಿತ್ತೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಥರ ಒಂದು ಫಾಸ್ಟ್ಯಾಗ್ ಅಂಟಿಸೋದಕ್ಕೆ ಅಂದ್ಬಿಟ್ಟು ಒಂದು ಐಟಮ್ನ ಬುಕ್ ಮಾಡಿ ತರಿಸ್ಕೊಂಡೆ. ಇದು ನೋಡ್ತಾ ಇರ್ಬೋದು, ಏನಪ್ಪ ಇದು ಅಂತಂದರೆ, ನೀವು ಫಾಸ್ಟ್ಯಾಗ್ ಏನಿರುತ್ತಲ್ಲ ಅದು ರಿಮೂವ್ ಮಾಡಬೇಕು ಅಂತಂದಾಗ ಈ ಥರ ಒಂದು ಗ್ಲಾಸ್ ಏನಿದೆಯಲ್ಲ ಇದ್ರ ಮೇಲೆ ಪೇಸ್ಟ್ ಮಾಡಿಕೊಂಡು ನೀವು ಅದರೊಳಗಡೆ ಹಾಕೋಬೋದು. ಯಾವುದೇ ರೀತಿಯಾದಂಥ ಡ್ಯಾಮೇಜ್ ಆಗೋದಿಲ್ಲ. ಇದು ಒಂದು ಸೇಫ್ ಮತ್ತು ಬೆಸ್ಟ್ ಚಾಯ್ಸ್ ಅಂತಲೇ ಹೇಳ್ಬೋದು. ನೋಡಿ, ಇದ್ರೊಳಗಡೆ ಹಿಂಗೆ ಹಾಕೋಬೋದು. ನಿಮ್ಗೇನಾದರೂ ಫಾಸ್ಟ್ಯಾಗು ಅನವಶ್ಯಕವಾಗಿ ಕಟ್ಟಾಗಬಾರ್ದು ಅಂತಂದಾಗ ರಿಮೂವ್ ಮಾಡಿ ನೀವು ಒಂದು ಡ್ಯಾಶ್ ಬೋರ್ಡಲ್ಲಿ ಇಟ್ಕೋಬೋದು. ಬೇಡ ಅಂತಂದಾಗ ಅದನ್ನು ಹಾಕ್ಬೋದು. ನೋಡ್ತಾ ಇರ್ಬೋದು, ಚೆನ್ನಾಗಿ ಕಾಣ್ತಾ ಇದೆ. ಒಂಥರ ರಿಮೂವ್ ಮಾಡಿ ಹಾಕೋದಕ್ಕೆ ಒಂದು ಒಳ್ಳೆ ಆಪ್ಷನ್ ಅಂತಲೇ ಅನ್ಬೋದು. ಡ್ಯಾಮೇಜ್ ಆದರೂ, ಗ್ಲಾಸ್ ಡ್ಯಾಮೇಜ್ ಆದರೂ ರಿಮೂವ್ ಮಾಡ್ಕೋಬೋದು. ನೋಡಿ, ಈಗ ಒಂದು ಫಸ್ಟ್ ಟೋಲ್ ನಾವು ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಪಾಸ್ ಮಾಡ್ತಾ ಇದ್ದೀವಿ. ಗೈಸ್ ನೋಡ್ತಾ ಇರ್ಬೋದು, ಸ್ಕ್ಯಾನ್ ಆಯಿತು ಫಾಸ್ಟ್ಯಾಗು. ನೋಡಿ, ಅದನ್ನು ಹಾಕಿದ್ನಲ್ಲ, ಅದರಿಂದ ಒಳ್ಳೆ ಯೂಸ್ ಆಯಿತು. ನಂತರ ಫಾಸ್ಟ್ಯಾಗ್ ಆದಮೇಲೆ ನಾನು ನಿದ್ದೆ ಮಾಡಿಬಿಟ್ಟಿದ್ದೆ. ಯಾವ ಥರ ನಿದ್ದೆ ಬಂದೋದೇ ಗೊತ್ತಿಲ್ಲ. ನನ್ನ ತಮ್ಮ ಓಡಿಸ್ತಾ ಕಾರಣ ಆಲ್ಮೋಸ್ಟ್ ಗೂಟಿ ದಾಟಿ ಮುಂದೆ ಬಂದ್ಬಿಟ್ವಿ. ಗೂಟಿವರೆಗೂ ಏನಿದೆ ನಿಮಗೆ ಹೈವೇ ಸಖತ್ತಾಗಿದೆ. ಆಲ್ಮೋಸ್ಟು ಗೊತ್ತಾಗೋದಿಲ್ಲ ನೀವು ಟ್ರಾವೆಲ್ ಮಾಡೋದು, ಒಂದು 300 ಕಿಲೋಮೀಟ್ರು. ಅದಾದಮೇಲೆ ಏನೊಂದು 90-100 ಕಿಲೋಮೀಟರ್ಸ್ ಇದೆಯಲ್ಲ ಮಂತ್ರಾಲಯಕ್ಕೆ, ಆ ಒಂದು ರೂಟು ಸಿಕ್ಕಾಪಟ್ಟೆ ಟಫ್ ಇರುತ್ತೆ. ಏನಂದರೆ ಸ್ಮೂತ್ ಇರೋದಿಲ್ಲ. ಕೆಲವು ಕಡೆ ಚೆನ್ನಾಗಿರುತ್ತೆ ರೋಡು, ಕೆಲವು ಕಡೆ ಚೆನ್ನಾಗಿರೋದಿಲ್ಲ. ಹಿಂಗೆ ಹೋಗ್ತಾ ಇರಬೇಕಾದ್ರೆ ನಮಗೆ ಒಂದು ಫೇಮಸ್ ಜಾಗ ಸಿಕ್ತು. ನೋಡ್ತಾ ಇರ್ಬೋದು, ಈ ಒಂದು ಏನೋ ಮುತ್ತುರತ್ನ ಡೈಮಂಡ್ ಅಂತ ಏನೋ ಅಂತಾರಲ್ಲ, ಅದನ್ನೆಲ್ಲ ಹುಡುಕಿ ಹುಡುಕಿ ತೆಗಿತಾ ಇದ್ದಾರೆ. ಇಲ್ಲೇ ಒಂದು ಅಂಗಡಿನೂ ಸ್ಟಾಲೆಲ್ಲ ಹಾಕೊಂಡ್ಬಿಟ್ಟಿದ್ದಾರೆ. ಸುಮಾರು ಜನ ನೋಡಿ ಬೆಳಗ್ಗೆ ಕಾರಲ್ಲೆಲ್ಲ ಬಂದು ಹುಡುಕ್ತಾರೆ ಅಂತ ಅಂದ್ಬಿಟ್ಟು ಇಲ್ಲೇ ಕಾಫಿ ಟೀ ಮಾರೋರು ಒಂದು ಬಿಸ್ನೆಸ್ ಆಗ್ತಾ ಇದೆ. ಜಾಗ ಎಲ್ಲ ಚೆನ್ನಾಗಿದೆ ಹೋಗ್ತಾ ಇರಬೇಕಾದ್ರೆ. ಬಟ್ ನೋಡ್ತಾ ಇರ್ಬೋದು, ಹೆವಿ ವೆಹಿಕಲ್ಸ್ ಎಲ್ಲ ಓಡಾಡೋದ್ರಿಂದ ನಿಮಗೆ ಒಂದು ಟ್ರಾವೆಲ್ ಈಸಿ ಅನ್ಸಲ್ಲ. ಸಿಕ್ಕಾಪಟ್ಟೆ ಹಳ್ಳದಿಣ್ಣೆ ಜಾಸ್ತಿ ಮತ್ತು ಟ್ರಾವೆಲ್ ಸ್ಲೋ ಆಗುತ್ತೆ. ನಿಮಗೆ 300 ಕಿಲೋಮೀಟ್ರ್ ಬಂದಿದ್ದೆ ಗೊತ್ತಾಗಲ್ಲ ಟ್ರಾವೆಲ್ಲು. ಬಟ್ ಈ ಒಂದು 100 ಕಿಲೋಮೀಟ್ರ್ ಟ್ರಾವೆಲ್ ಮಾಡೋದು ನಿಮಗೆ ಸಿಕ್ಕಾಪಟ್ಟೆ ಸ್ವಲ್ಪ ಸ್ಲೋ ಅನಿಸುತ್ತೆ. ನಾವು ಇದು ಮೂರನೇ ಸತಿ ನಾನು ಈ ರೂಟಲ್ಲಿ ಬರ್ತಾ ಇರೋವಂಥದ್ದು ಗೂಟಿ ಮೇಲೆ. ಇಲ್ಲಿ ಒಂದು ಜಾಗದಲ್ಲಿ ನಿಲ್ಲಿಸಿದ್ವಿ. ನಾನ್ ಸ್ಟಾಪ್ ಬಂದಿದ್ದರಿಂದ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ, ಒಂದು 5 ನಿಮಿಷ ರೆಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು.
ಎದ್ದು ಓಡಾಡೋಣ ಅಂತ. ನೋಡ್ತಾ ಇರ್ಬೋದು, ಒಳ್ಳೆ ಜಾಗ, ಲೊಕೇಶನ್ ಸಖತ್ತಾಗಿದೆ. ನಮ್ಮಪ್ಪ ಆಮೇಲೆ ಇದೇ ಮಾಡ್ತಾಯಿದ್ರು ಕಾರಲ್ಲಿ, ನಮ್ಮಮ್ಮನೂ ಅವಾಗ ತಾನೇ ಎದ್ದಿದ್ರು ನೋಡೋಣ ಅಂತ ಅಂದ್ಬಿಟ್ಟು. ನೋಡ್ತಾ ಇರ್ಬೋದು, ಲೊಕೇಶನ್ ಎಲ್ಲ ಚೆನ್ನಾಗಿದೆ ಆಂಧ್ರ. ಬಟ್ ನಮಗೆ ಇದು ಕರ್ನಾಟಕ ಒಂದು ಫೀಲು ಅಷ್ಟೊಂದು ಬರಲ್ಲ ಆಂಧ್ರದಲ್ಲಿ. ಏಕೆಂದರೆ ಕರ್ನಾಟಕದಲ್ಲಿ ಆಲ್ಮೋಸ್ಟು ಸಿಕ್ಕಾಪಟ್ಟೆ ಮರ ಇರ್ತವೆ. ನೋಡ್ತಾ ಇರ್ಬೋದು, ಇದು ಇನ್ನೊಂದು 30 ಕಿಲೋಮೀಟರ್ಸ್ 40 ಕಿಲೋಮೀಟರ್ಸ್ ಇರೋ ರೇಂಜಲ್ಲಿ ಈ ಒಂದು ಮರಗಳು ಜಾಸ್ತಿ ಕಾಣಿಸ್ತಾ ಇದೆ. ನಾವು ಆಂಧ್ರಗೆ ಎಂಟ್ರಿ ಆದಾಗ ಅಷ್ಟೊಂದು ಮರಗಳಿರಲಿಲ್ಲ. ನೋಡ್ತಾ ಇರ್ಬೋದು ಈ ಒಂದು ಸೀನರಿ. ಆಲ್ಮೋಸ್ಟ್ ನಿಯರ್ ಆಗ್ತಾ ಇದೀವಿ ಮಂತ್ರಾಲಯಕ್ಕೆ. ಮಾತ್ರ ಸಖತ್ತಾಗಿದೆ ಇಲ್ಲಿಂದ ಒಂದು ಸೀನರಿ ಮತ್ತು ರೋಡೆಲ್ಲ. ಆಲ್ಮೋಸ್ಟ್ ನೋಡಿ, ಈಗ ಮಂತ್ರಾಲಯಕ್ಕೆ ಒಂದು 5 ಕಿಲೋಮೀಟ್ರ್ ಬ್ಯಾಲೆನ್ಸ್ ಇತ್ತು. ಜಾಸ್ತಿ ಒಂದು ವೀಡಿಯೋನೆಲ್ಲ ತೋರ್ಸೋಕೆ ಹೋಗಲಿಲ್ಲ, ಯಾಕೆಂದರೆ ವೀಡಿಯೋ ಲೆಂತ್ ಆಗುತ್ತೆ. ಆಲ್ಮೋಸ್ಟ್ ಮಂತ್ರಾಲಯಕ್ಕೆ ಬರ್ತಾ ಬರ್ತಾ ಗಿಡ ಮರಗಳೆಲ್ಲ ಜಾಸ್ತಿ ಆಗುತ್ತೆ. ನೋಡಿ, ಆಲ್ಮೋಸ್ಟ್ ಎಂಟ್ರಿ ಆಗೋದ್ವಿ ಮಂತ್ರಾಲಯಕ್ಕೆ. ನೋಡ್ತಾ ಇರ್ಬೋದು ಮಂತ್ರಾಲಯದ ಎಂಟ್ರೆನ್ಸ್. ಇದು ಮೂರನೇ ಸತಿ ನಾನು ಮಂತ್ರಾಲಯಕ್ಕೆ ಬರ್ತಾ ಇರೋವಂಥದ್ದು. ಫಸ್ಟ್ನೇ ಸತಿ ಒಬ್ಬನೇ ಬಂದಿದ್ದೆ, ಎರಡನೇ ಸತಿ ನಮ್ಮಮ್ಮ ನಾನು ಇಬ್ಬರು ಬೈಕಲ್ಲೇ ಹೋಗಿದ್ವಿ. ಈಗ ಮೂರನೇ ಸತಿ ನಮ್ಮ ಫ್ಯಾಮಿಲಿ ಬರ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಮಂತ್ರಾಲಯ. ನಾವು ಬಂದಿದ್ದು ಸಂಡೇ ಏಕಾದಶಿ ಆಗಿದ್ದರಿಂದ ಸಿಕ್ಕಾಪಟ್ಟೆ ಜನ ರಶ್ ಇದ್ದರು. ನಾವು ಬರ್ತಾನೆ ಮಂಚಾಲಮ್ಮ ದೇವಿಯವರ ದರ್ಶನ ಮಾಡಿಕೊಂಡು ನಂತರ ಡೈರೆಕ್ಟ್ ಒಳಗಡೆ ಹೋದ್ವಿ. ಇಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ನೂಕು ನುಗ್ಲು ಜಾಸ್ತಿ ಇತ್ತು. ನೋಡ್ತಾ ಇರ್ಬೋದು ಜನ ಎಲ್ಲ ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ. ಸುತ್ತ ಏನು ಪ್ರದಕ್ಷಿಣೆ ಹಾಕ್ತಾ ಇರೋರು ಕೂಡ ಹಾಕೋಕ್ಕಾಗಲಿಲ್ಲ. ನೋಡ್ತಾ ಇರ್ಬೋದು ಜನ ಸಿಕ್ಕಾಪಟ್ಟೆ ಇದ್ದರು. ಮೂರು ಕಡೆ ಎಂಟ್ರಿ ಮಾಡಿ ಮೂರು ಕಡೆಯಿಂದ ಬಿಡ್ತಾಯಿದ್ರು. ಇಲ್ಲಿ ಅಷ್ಟು ಸಿಕ್ಕಾಪಟ್ಟೆ ಜನ ರಶ್ ಇದ್ದರು. ನಾವು ಏನಪ್ಪ ಇಷ್ಟೊಂದು ರಶ್ ಆಗುತ್ತಾ ಮಂತ್ರಾಲಯದಲ್ಲಿ ಅಂತ ಅನ್ನಿಸ್ತು ಸ್ಟಾರ್ಟಿಂಗ್ ಬಂದಾಗ ನಮಗೆ. ನಾವು ಯಾಕೆಂದರೆ ಎರಡು ಸತಿ ವಿಸಿಟ್ ಮಾಡಿದಾಗಲೂ ಇಷ್ಟೊಂದು ಆಗಿರಲಿಲ್ಲ. ಸರಿ ಅಂತ ದರ್ಶನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು. ನೆಕ್ಸ್ಟು ಪ್ರಸಾದಕ್ಕೆ ಹೋಗೋಣ ಅಂತ ಬಂದ್ವಿ. ಅಲ್ಲಿ ನೋಡಿದ್ರೆ ಏಕಾದಶಿ ಆಗಿದ್ದರಿಂದ ಪ್ರಸಾದ ಕೊಡಲ್ಲ ಅಂತ ಹೇಳಿದ್ರು. ಇಲ್ಲಿ ಗಂಟ ಬಂದು ನೋಡಿ ಎಲ್ಲ ವಿಸಿಟ್ ಮಾಡಿಕೊಂಡು ಸುಮಾರು ಜನ ಬಂದರು, ಬಟ್ ಗೊತ್ತಿರಲ್ಲ ಎಷ್ಟೊಂದು ಜನಕ್ಕೆ ಏಕಾದಶಿ ಆಗಿದ್ದರಿಂದ ನೋಡಿ ಇಲ್ಲೆಲ್ಲೂ ಪ್ರಸಾದ ಕೊಡ್ತಾ ಇಲ್ಲ. ಸರಿ ಅಂದ್ಬಿಟ್ಟು ನಾವು ಹೋಟ್ಲಲ್ಲೇ ಮಾಡೋಣ ಅಂದ್ಬಿಟ್ಟು ಟಿಫನ್ನ ರಿಟರ್ನ್ ಹೋಗ್ತಾ ಇದೀವಿ. ಮಂತ್ರಾಲಯಕ್ಕೆ ಬಂದಾಗ ಏನೋ ಒಂಥರ ಸುಮಾರು ಡೆವಲಪ್ಮೆಂಟ್ ಆಗಿದೆ. ನಾನು ಫಸ್ಟ್ ವಿಸಿಟಿಗೆ ಬಂದಾಗ ಸುಮಾರು ಚೇಂಜಸ್ ಈ ಥರ ಎಲ್ಲ ಇರಲಿಲ್ಲ. ನಾನು ಯಾಕೆಂದರೆ ಒಬ್ಬನೇ ಬಂದಿದ್ದೆ ಫಸ್ಟ್ ಬೈಕಲ್ಲಿ. ಆವಾಗ ಇದೆಲ್ಲ ಏನು ಆ ಕಡೆ ಈ ಕಡೆ ಮಾಡಿದಾರಲ್ಲ ಅದೆಲ್ಲ ಇರಲಿಲ್ಲ. ಸರಿ ಅಂತ ಲಾಸ್ಟ್ ಟೈಮ್ ರಾಯರ್ನ ನೋಡಿಕೊಂಡು ನಾವು ಟಿಫನ್ ಮಾಡೋಣ ಅಂತ ಹೊರಟ್ವಿ. ಇಲ್ಲಿ ಹೋಟೆಲಲ್ಲಿ ಟಿಫನ್ ಮಾಡಿಕೊಂಡು ನಂತರ ನಾವು ಕಾರ್ ಹತ್ರ ಹೊರಟ್ವಿ. ನೋಡ್ತಾ ಇರ್ಬೋದು ಟ್ರಾಫಿಕ್ ಎಲ್ಲ ಸಿಕ್ಕಾಪಟ್ಟೆ ಇದೆ. ಭಾನುವಾರ ಆಗಿದ್ದರಿಂದ ಸುಮಾರು ಟ್ರಾವೆಲ್ಸು ಮತ್ತು ಬಸ್ಗಳು ಸುಮಾರು ವೆಹಿಕಲ್ ಎಲ್ಲ ಬಂದವು ಅಂತ ಇಂಥ ಕಾರ್ ಹತ್ರ ಬಂದ್ವಿ. ಅಲ್ಲಿ ದೇವಸ್ಥಾನದ ಹತ್ರನೇ ಪಾರ್ಕ್ ಮಾಡ್ಬೋದು ನೀವು ನಾರ್ಮಲ್ ಡೇಸಲ್ಲಿ ಬಂದರೆ, ಅಂದರೆ ರಶ್ ಇಲ್ಲ ಅಂತಂದರೆ. ಇವತ್ತೇನಾಗಿದೆ ನೋಡಿ, ಇಲ್ಲಿ ಮೇನ್ ರೋಡಿಂದ ಸ್ವಲ್ಪ ಹಿಂದ್ಗಡೆನೇ ಕಾರ್ನ ಪಾರ್ಕಿಂಗ್ ಮಾಡಿ ಇಲ್ಲಿ ಲೆಫ್ಟಲ್ಲಿ ನಂತರ ನಾವು ದರ್ಶನಕ್ಕೆ ಹೋದ್ವಿ. ನೋಡ್ತಾ ಇರ್ಬೋದು ನಮ್ಮಮ್ಮ ಯೋಚನೆ ಮಾಡ್ತಾ ಅವರೇ. <laughs> ಅಂತೂ ಇಂಥೂ ದರ್ಶನ ಆಯಿತು ಅಂತ ಅವ್ರಿಗೂ ಸಮಾಧಾನ ಆಯಿತು. ನೋಡಿ, ಫೈನಲಿ ಮಂತ್ರಾಲಯದಿಂದ ವಾಪಸ್ ಬೆಂಗಳೂರು ಕಡೆ ಹೊರಟಿದ್ದೀವಿ. ಸುಮಾರು ಎಕ್ಸ್ಪೀರಿಯೆನ್ಸು ಚೆನ್ನಾಗಿತ್ತು. ಆಮೇಲೆ ಫಸ್ಟ್ ಟೈಮ್ ನಮ್ಮಪ್ಪ ಬಂದಿದ್ದು ಇಲ್ಲಿಗೆ. ನಮ್ಮಮ್ಮ ನಾನು ಆಲ್ರೆಡಿ ಬಂದಿದ್ದು, ನನ್ನ ತಮ್ಮನೂ ಅಷ್ಟೇ. ನನ್ನ ತಮ್ಮ ಮತ್ತು ನಮ್ಮಪ್ಪ. ನನ್ನ ತಮ್ಮ ಕೆಲಸದ ಮೇಲೆ ಬಂದಿದ್ದಾನೆ, ಬಟ್ ಯಾವತ್ತೂ ಮಂತ್ರಾಲಯಕ್ಕೆ ಹೋಗಿರಲಿಲ್ಲ. ಇವತ್ತು ಅವನು ದರ್ಶನ ಒಂದು ಮಾಡ್ಕೊಂಡ. ನೋಡಿ, ಮಂತ್ರಾಲಯದಿಂದ ನೆಕ್ಸ್ಟ್ ಬ್ಯಾಂಗ್ಳೂರ್ಗೆ ಹೋಗ್ಬೇಕಾದ್ರೆ ಇದು ಫಸ್ಟ್ ಟೋಲ್ ನಮಗೆ ಸಿಕ್ಕಿದಂಥದ್ದು. ಇವಾಗ ಹೋಗ್ಬೇಕಾದ್ರೆ ನಾವು ಬಳ್ಳಾರಿ ಮೇಲೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. Because ನೋಡಿದ್ರಲ್ಲ, ಗೂಟಿಯಿಂದ ಬರಬೇಕಾದ್ರೆ ಸಿಕ್ಕಾಪಟ್ಟೆ ರೋಡು ಪ್ಯಾಚಸ್ಸು ಮತ್ತು ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಬಳ್ಳಾರಿ ಮೇಲೆ ಯಾಕೆ ಅಂತಂದರೆ ಆಲ್ರೆಡಿ ನಾವು ಒಂದ್ಸತಿ ಬಂದಿದ್ದೀವಿ ಬಳ್ಳಾರಿಗೆ. ರೋಡ್ ಮಾತ್ರ ಬೊಂಬಾಟಾಗಿದೆ. ಇಲ್ಲಿ ಸ್ವಲ್ಪ ಒಂದು 50 ಕಿಲೋಮೀಟರ್ಸು ಪರವಾಗಿಲ್ಲ, ಓಕೆ ಹೋಗ್ಬೋದು. ಹೋಗ್ತಾ ನೋಡ್ತಾ ಇರ್ಬೋದು, ಇಲ್ಲೊಂದು ಲಾರಿ ಕಾಣಿಸ್ತು ನನಗೆ. ಖುಷಿ ಆಯ್ತು ಇದನ್ನು ನೋಡಿ. ಎರಡು ಧರ್ಮದ್ದು ಒಂದು ಫೋಟೋ ಹಾಕ್ಕೊಂಡು ಒಂದು ಸಮಾನತೆ ಕಾಪಾಡೋದಕ್ಕೆ ಅಂತ ಮಾಡ್ತಿದ್ರು ಲಾರಿಯವರು. ನೋಡಿ, ಅಂತೂ ಇಂತೂ ಬಳ್ಳಾರಿಯಲ್ಲಿ ನಮ್ಮ ಜರ್ನಿ ಕಂಟಿನ್ಯೂ ಆಗ್ತಾಯಿದೆ. ಇದು ಎರಡನೇ ಸತಿ ನಾನು ಬಂದಿದ್ದು ಬಳ್ಳಾರಿಗೆ. ಫಸ್ಟ್ ಒಂದು ಸತಿ ಬಂದಾಗ ಸ್ವಲ್ಪ ಕೆಲಸದ ಮೇಲೆ ಬಂದಿದ್ದೆ. ಇದು ಎರಡನೇ ಸತಿ ಮಂತ್ರಾಲಯದಿಂದ ಹೋಗ್ಬೇಕಾದ್ರೆ. ಈ ಒಂದು ರೂಟು ಚೆನ್ನಾಗಿದೆ. ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು, ಸ್ವಲ್ಪ ಲಾಂಗ್ ಅನಿಸ್ಬೋದು, ಒಂದು 40-50 ಕಿಲೋಮೀಟರ್ಸು, ಬಟ್ ವರ್ತಿದೆ. ಯಾಕೆಂದರೆ ನಮ್ಮ ಕರ್ನಾಟಕದ ಮೇಲೆ ಟ್ರಾವೆಲ್ ಮಾಡುವಂಥದ್ದು. ಗೂಟಿ ಮೇಲೆ ಬಂದರೆ ಚೆನ್ನಾಗಿದೆ ರೂಟು, ಚೆನ್ನಾಗಿಲ್ಲ ಅಂತಲ್ಲ, ಬಟ್ ಮಧ್ಯದಲ್ಲಿ ನಿಲ್ಲಿಸಿ ಕಾಸು ಕೇಳೋದು ಅದು ಇದು ಎಲ್ಲ ಸುಮಾರು ಆಗ್ತಾ ಇರ್ತವೆ. ಗೂಟಿ ಇಂದ ಆದಮೇಲೆ ರೋಡು ಮಂತ್ರಾಲಯಕ್ಕೆ ಬರಬೇಕಾದ್ರೆ ಈ ಒಂದು ರೂಟು ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಒಳ್ಳೆ ಸ್ಮೂತಾಗಿ ಬಂದ್ವಿ ನಾವು ಒಂದು ಬಳ್ಳಾರಿಯಿಂದ ಬೆಂಗಳೂರಿಗೆ. ಚೆನ್ನಾಗಿದೆ ರೂಟು. ಬರ್ತಾ ಹಾಗೆ ಸುಮಾರು ಕಡೆ ಎಲ್ಲ ಮಳೆ ಬರೋದು, ನಿಲ್ಲೋದು ಈ ಥರ ಎಲ್ಲ ಆಗ್ತಾಯಿತ್ತು. ನೋಡ್ತಾ ಇರ್ಬೋದು ವೆದರ್ಗಳು ಯಾವ ಥರ ಚೇಂಜ್ ಆಗ್ತಾಯಿದೆ ಅಂತ. ಹಾಗೆ ಬರ್ತಾ ಸುಮಾರು ಆಕ್ಸಿಡೆಂಟ್ಸ್ಗಳು ಆಗಿದ್ವು ಆ ರೋಡ್ನಲ್ಲಿ. ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಈ ಒಂದು ಗೂಡ್ಸ್ನ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದಾರೆ. ಈ ಥರ ಖಾಲಿ ಹೈವೇ ಇದ್ದಾಗ ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು. ಯಾಕೆಂದರೆ ನಿದ್ದೆ ಬಂದ್ಬಿಡುತ್ತೆ, ಹೈವೇ ಖಾಲಿ ಇರುತ್ತೆ, ಯಾರು ಮಾತಾಡ್ಸೋರೆಲ್ಲ ಪಕ್ಕದಲ್ಲಿ ಅಂದರೆ ನಿದ್ದೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಹಾಗೆ ಹೋಗ್ತಾ ನಾವು ಮಾವಿನ ಹಣ್ಣು ತೊಗೊಂಡಿದ್ವಿ, ಚೆನ್ನಾಗಿತ್ತು ತಿನ್ನೋಣ ಅಂತ ಅಂದ್ಬಿಟ್ಟು. ನೋಡ್ತಾ ಇರ್ಬೋದು, ಟೇಸ್ಟ್ ಮಾತ್ರ ಬೊಂಬಾಟಾಗಿತ್ತು. ಇಲ್ಲೇ ಸೈಡ್ಗೆ ಹಾಕಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮಾವಿನ ಹಣ್ಣು ತಿನ್ಕೊಂಡು ನೋಡಿ ತಿಂತಾ ಇದ್ದಾರೆ ನಮ್ಮಪ್ಪ ನಮ್ಮಮ್ಮನೂ. ಮಳೆ ಬರೋ ಥರ ಆಯಿತು, ಸರಿ ಅಂದ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡಿದ್ದು ಒಳ್ಳೆ ವರ್ತಾಗಿತ್ತು ಟ್ರಾವೆಲು ಕೂಡ ಅಂದ್ಬಿಟ್ಟು ಹೊರಟ್ವಿ ನಾವು. ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಈ ಒಂದು ಜರ್ನಿ. ನೀವು ಫ್ಯಾಮಿಲಿಯೆಲ್ಲ ಬಂದರೆ ಚೆನ್ನಾಗಿರುತ್ತೆ, ಒಂದು ಜರ್ನಿನೇ ಒಂಥರ ವಿಶೇಷ. ನೋಡ್ತಾ ಇರ್ಬೋದು, ಯಾವ ಕಡೆ ನೋಡಿದ್ರು ಬೆಟ್ಟ ಗುಡ್ಡ, ಗುಡ್ಡ ಅನ್ನೋದಕ್ಕೂ ಹೆಚ್ಚಾಗಿ ಬರೀ ಕಲ್ಲುಗಳೇ ಕಾಣ್ತಾ ಇದ್ದಾವೆ. ಬಳ್ಳಾರಿ ಸೈಡಿಂದ ಬಂದಾಗ ನಿಮಗೆ ಇದು ಯೂಶ್ವಲಿ ಕಾಣುವಂಥದ್ದು. ಯಾರ್ಯಾರು ಅಂದ್ಕೊಂಡಿದ್ದೀರಾ ಮಂತ್ರಾಲಯಕ್ಕೆ ಹೋಗ್ಬೇಕು ಅನ್ನೋರು ದಯವಿಟ್ಟು ಹೋಗಿ ಬನ್ನಿ, ಚೆನ್ನಾಗಿದೆ ಈ ಒಂದು ಜರ್ನಿ. ಬಳ್ಳಾರಿ ರೂಟು ಇನ್ನೂ ಚೆನ್ನಾಗಿರುತ್ತೆ ನಮ್ಮ ಕರ್ನಾಟಕದಂಥ ರೂಟು. ಈ ಒಂದು ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.